ಭಾರತವು ಅರ್ಧಗೋಳದಲ್ಲಿದೆ. ಎ ಉತ್ತರ ಮತ್ತು ಪೂರ್ವ, ಬಿ ದಕ್ಷಿಣ ಮತ್ತು ಪೂರ್ವ, ಸಿ ಉತ್ತರ ಮತ್ತು ಪಶ್ಚಿಮ, ಡಿ ಉತ್ತರ ಮತ್ತು ದಕ್ಷಿಣ. ಸರಿಯಾದ ಉತ್ತರ ಎ ಉತ್ತರ ಮತ್ತು ಪೂರ್ವ. ನೆಕ್ಸ್ಟ್ ಕ್ವಶನ್, ಸಮುದ್ರದಲ್ಲಿ ಭಾರತೀಯ ಸಾರ್ವಭೌಮತ್ವವು ಡ್ಯಾಶ್ ನಾಟಿಕಲ್ ಮೈಲುಗಳವರೆಗೆ ವಿಸ್ತರಿಸುತ್ತದೆ. ಎ ಎಂಟು, ಬಿ ಹತ್ತು, ಸಿ ಹನ್ನೆರಡು, ಡಿ ಹದಿನಾಲ್ಕು. ಸರಿಯಾದ ಉತ್ತರ ಸಿ ಹನ್ನೆರಡು. ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಹಿಮಾಲಯದ ಅತ್ಯುನ್ನತ ಶಿಖರವು ಡ್ಯಾಶ್ನಲ್ಲಿದೆ. A Uttar Pradesh, B Kashmir, C Sikkim, D Himachal Pradesh. ಸರಿಯಾದ ಉತ್ತರ ಸಿ ಸಿಕ್ಕಿಂ. ಪೋರ್ಟ್ ಬ್ಲೇರ್ ಡ್ಯಾಶ್ನಲ್ಲಿ ನೆಲೆಗೊಂಡಿದೆ. ಎ ಉತ್ತರ ಅಂಡಮಾನ್, ಬಿ ದಕ್ಷಿಣ ಅಂಡಮಾನ್, ಸಿ ಮಧ್ಯ ಅಂಡಮಾನ್, ಡಿ ಪುಟ್ಟ ಅಂಡಮಾನ್. ಸರಿಯಾದ ಉತ್ತರ ಬಿ ದಕ್ಷಿಣ ಅಂಡಮಾನ್. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ಪಟ್ಟಣಗಳಲ್ಲಿ ಎಲ್ ಎಂ ಟಿ ಸ್ಥಳೀಯ ಮೆರಿಡಿಯನ್ ಸಮಯ I S T ಭಾರತೀಯ ಪ್ರಮಾಣಿತ ಸಮಯದಿಂದ ಹೆಚ್ಚಿನ ವಿಚಲನವನ್ನು ತೋರಿಸುತ್ತದೆ? A Delhi, B Cochin, C Mumbai, D Kohima. ಸರಿಯಾದ ಉತ್ತರ ಡಿ ಕೋಹಿಮಾ. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿ ಈ ಕೆಳಗಿನ ರಾಜ್ಯಗಳ ರಚನೆಯ ಸರಿಯಾದ ಕಾಲಾನುಕ್ರಮವಾಗಿದೆ? ಒಂದು ಸಿಕ್ಕಿಂ, ಎರಡು ಮಿಜೋರಾಂ, ಮೂರು ಗೋವಾ, ನಾಲ್ಕು ಅರುಣಾಚಲ ಪ್ರದೇಶ. ಎ ಮೂರು ಒಂದು ಎರಡು ನಾಲ್ಕು, ಬಿ ಒಂದು ಎರಡು ಮೂರು ನಾಲ್ಕು, ಸಿ ಒಂದು ಎರಡು ನಾಲ್ಕು ಮೂರು, ಡಿ ಒಂದು ನಾಲ್ಕು ಎರಡು ಮೂರು. ಸರಿಯಾದ ಉತ್ತರ ಸಿ ಒಂದು ಎರಡು ನಾಲ್ಕು ಮೂರು. ನೆಕ್ಸ್ಟ್ ಕ್ವಶನ್, ಭಾರತದ ಕೆಳಗಿನ ಯಾವ ದ್ವೀಪಗಳಲ್ಲಿ ಸಕ್ರಿಯ ಜ್ವಾಲಾಮುಖಿ ಕಂಡುಬರುತ್ತದೆ? ಎ ಕಾರ್ ನಿಕೋಬಾರ್ ದ್ವೀಪ, ಬಿ ಮ್ಯಾಕ್ವರಿ ಲ್ಯಾಂಡ್, ಸಿ ಬ್ಯಾರೆನ್ ದ್ವೀಪ, ಡಿ ಮಾಯಾ ಬಂದರ್ ದ್ವೀಪ. ಸರಿಯಾದ ಉತ್ತರ ಸಿ ಬ್ಯಾರೆನ್ ದ್ವೀಪ. ನೆಕ್ಸ್ಟ್ ಕ್ವಶನ್, ಖಾಸಿ ಮತ್ತು ಜೈಂತಿಯಾ ಬೆಟ್ಟಗಳು ಡ್ಯಾಶ್ನಲ್ಲಿವೆ. A Arunachal Pradesh, B Meghalaya, C Manipur, D Nagaland. ಸರಿಯಾದ ಉತ್ತರ ಬಿ ಮೇಘಾಲಯ.
ನೆಕ್ಸ್ಟ್ ಕ್ವಶನ್, ಭಾರತ ಮತ್ತು ಚೀನಾ ನಡುವಿನ ವ್ಯಾಪಾರಕ್ಕೆ ಅನುಕೂಲವಾಗುವಂತೆ ಎರಡು ಸಾವಿರದ ಆರರ ಮಧ್ಯಭಾಗದಲ್ಲಿ ಈ ಕೆಳಗಿನ ಯಾವ ಹಿಮಾಲಯ ಪಾಸ್ಗಳನ್ನು ಪುನಃ ತೆರೆಯಲಾಯಿತು? ಎ ಚಾಂಗ್ಲಾ, ಬಿ ಜರಾಲಾ, ಸಿ ನಾಥುಲಾ, ಡಿ ಶಿಪ್ಕಿಲಾ. ಸರಿಯಾದ ಉತ್ತರ ಸಿ ನಾಥುಲಾ.